ಕ್ಲಾಸ್ ಟಾಪ್ ಕ್ಲಾಸ್ ಅಂತ ಹೇಳಿದ್ರು, ಬಟ್ ಕುಮಾರಿಯಾಗಿ ಅವರು ಸ್ಕ್ರೀನ್ ಅನ್ನ ತಿಂದು ಹಾಕಿರೋ ರೀತಿ ನಿಜವಾಗ್ಲೂ ಈ ತರ ಒಂದು ಅಕ್ಕ, ಈ ಅಭಿನಯ, ಈ ಪ್ರತಿಭೆ, ಈ ಒಂದು ಮ್ಯಾಜಿಕಲ್ ಪ್ರೆಸೆನ್ಸ್ ಇದೆಯಲ್ಲ, ಅದನ್ನ ನೋಡೋಕೆ ಒಂದು ಖುಷಿ. ಶ್ರುತಿ ಮೇಡಮ್, ನಿಮ್ಮಲ್ಲಿ ಜೋರಾಗಿ ಚಪ್ಪಾಳೆ. ಮೇಡಮ್, ನಮ್ಮ ನಿರ್ದೇಶಕರು, ಆಕ್ಟಿಂಗ್ ಡೈರೆಕ್ಟರ್ ಅರುಣ್ ಸರ್ಗೆ. ಶ್ರುತಿ ಮೇಡಮ್, ಒಂದೇ ಒಂದ್ ನಿಮಿಷ ತಾವು ವೇದಿಕೆಯಲ್ಲಿ ಇರ್ಬೇಕು. ದಯಮಾಡಿ ಕಾಟೇರ ಚಿತ್ರದ ಎಕ್ಸ್ಪೀರಿಯನ್ಸ್ ಹೇಳ್ಬೇಕು. ಯಾಕಂದ್ರೆ ಇಷ್ಟೊಂದು ಸಿನಿಮಾ ಮಾಡಿದ್ದಾರೆ, ಎಲ್ಲ ಸಿನಿಮಾಗಳನ್ನ ಅರಿತುಕೊಂಡಿರುವಂತಹ ಒಬ್ರು ನಾಯಕಿಯವರು. ಆದ್ರೆ ಈ ಸಿನಿಮಾಗೆ ಏನೂ ಗೊತ್ತಿಲ್ಲದಿರೋ ಫಸ್ಟ್ ಹೆಜ್ಜೆ ಇಡ್ತಾ ಇದ್ದೀನಿ ಆಕ್ಟಿಂಗ್ಗೆ ಅನ್ನೋ ತರ ಬಂದಿದ್ರು ಮೇಡಮ್ ನೀವು ಅಂತ ಇಡೀ ಚಿತ್ರತಂಡ ಹೇಳ್ತಾರೆ. ಅಂದ್ರೆ ಸ್ಕ್ರಿಪ್ಟ್ ರೀಡಿಂಗ್ ಇಂದ ಹಿಡಿದು ಜೊತೆಯಾಗಿ ಕೂತಿದ್ದೀರಾ ಅಂತ. ಈ ಜರ್ನಿ ಹೇಗಿದೆ ಅಂತ ದಯವಿಟ್ಟು ತಿಳಿಸ್ಬೇಕು.
ಎಲ್ರಿಗೂ ನಮಸ್ಕಾರ. ತುಂಬಾ ಹೆಮ್ಮೆ ಆಗೋ ವಿಚಾರ ಏನು ಅಂದ್ರೆ, ಯಾವುದೇ ಕಾಟೇರ ಚಿತ್ರದ ಯಶಸ್ಸಿದೆಯಲ್ಲ, ಅದು ಚಿತ್ರತಂಡಕ್ಕೆ ಮಾತ್ರ ಸಲ್ಲುವಂಥದ್ದಲ್ಲ, ಇಡೀ ಚಿತ್ರರಂಗಕ್ಕೆ ಸಲ್ಲುವಂಥದ್ದು. ಅಂತ ದೊಡ್ಡ ಯಶಸ್ಸನ್ನ ತಂದುಕೊಟ್ಟಂತ ಸಿನಿಮಾ ಕಾಟೇರ. ಎಲ್ಲರೂ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಈ ತರದೊಂದು ಕಾರ್ಯಕ್ರಮ ನೋಡಿ ಬಹಳ ವರ್ಷಗಳಾಗೋಗಿತ್ತು. ನಾವು ಸಿನಿಮಾ ಥಿಯೇಟರ್ಗಳಲ್ಲಿ ಸಿನಿಮಾ ಓಡುತ್ತ ಅನ್ನೋದೇ ನಮ್ಗೆ ಎಲ್ಲೋ ಮರ್ತೋಗಿತ್ತು ಸರ್. ಮಾಲ್ಗಳಲ್ಲಿ, ಮಲ್ಟಿಪ್ಲೆಕ್ಸ್ ಅಲ್ಲಿ ಬಂದ ಮೇಲೆ ಈ ತರದೊಂದು ಹಳೆ ನೆನಪುಗಳು ನಮಗೆ ಮರ್ತೇ ಹೋಗಿತ್ತು. ಈ ತರದ ಒಂದು ಪ್ರಸನ್ನ ಥಿಯೇಟರ್ ಅಲ್ಲಿ ಅದು 50ನೇ ವರ್ಷದ ಸಂಭ್ರಮಾಚರಣೆ ಮಾಡ್ತಾ ಇದ್ರಿ. ನಿಮಗೆ ತುಂಬಾ ಹೃದಯದ ಕಂಗ್ರಾಚುಲೇಷನ್ಸ್ ನ ತಿಳಿಸ್ತೀನಿ. ಒಂಥರ ಚಿತ್ರಮಂದಿರ ದೇವಸ್ಥಾನ ಇದ್ದ ಹಾಗೆ, ದೇವಸ್ಥಾನಕ್ಕೆ ಭಕ್ತರು ಬರ್ತಾರೆ, ಆದ್ರೆ ಚಿತ್ರಮಂದಿರಕ್ಕೆ ಅಭಿಮಾನಿ ದೇವರುಗಳೇ ಬರ್ತಾರೆ. ಚಿತ್ರಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ನಮ್ಮ ಜೊತೆ ತುಂಬಾ ಪ್ರೀತಿಯಿಂದ ನಡ್ಕೊಂಡಿದ್ದಕ್ಕೆ ನನ್ನ ಮುದ್ದು ತಮ್ಮನಿಗೆ ಪ್ರೀತಿಯ ಧನ್ಯವಾದಗಳು. ಎಲ್ಲರಿಗೂ ಕಂಗ್ರಾಚುಲೇಷನ್ಸ್ ಹೇಳ್ತಾ ಕೊನೆಯದಾಗಿ ಒಂದೇ ಮಾತು ಹೇಳ್ತೀನಿ, ಕನ್ನಡ ಚಿತ್ರ ಗೆಲ್ಗೆ, ಕನ್ನಡ ಚಿತ್ರರಂಗ ಬಾಳ್ಗೆ. ನಮಸ್ಕಾರ.
Thank you madam. ಅಭಿನಯ ಎಷ್ಟು ಚಂದ, ಮಾತು ಅಷ್ಟೇ ಚಂದ. ಶ್ರುತಿ ಮೇಡಮ್ಗೆ ಧನ್ಯವಾದಗಳನ್ನ ತಿಳಿಸ್ತಾ ಇನ್ನು ಮತ್ತೊಂದು.